Hi friends, Lakshmi tiffin room ಇವತ್ತಿನ ಸಂಚಿಕೆ ಎಪಿಸೋಡ್ ವಿಡಿಯೋ ಪ್ರೊಮೋ ಇಷ್ಟವಾದರೆ, ಹಾಗೆ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಡೈಲಿ ಅಪ್ಡೇಟ್ಸ್ಗೋಸ್ಕರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ ಹೇಳ್ತಾ, ಇವತ್ತಿನ ಸಂಚಿಕೆಯಲ್ಲಿ ಇಲ್ಲಿ ಮನೆಯವರೆಲ್ಲರೂ ಕೂಡ ಊರಿಗೆ ಹೋಗ್ತಾ ಇದ್ದಾರೆ. ಇಲ್ಲಿ ಆರ್ ಟಿ ಒದವರು ಗಾಡಿನ ನಿಲ್ಲಿಸಿದ್ದಾರೆ. ಹೀಗಾಗಿ ತುಂಬಾ ಅಜ್ಜಯ್ಯ ಶಾಕ್ ಆಗ್ತಾರೆ. ಆಗ ಇವ್ರು ಯಾಕೆ ನಿಲ್ಲಿಸ್ತಾರೋ ಅಂತ ಹೇಳ್ತಾರೆ. ಏನು ಶಿವಯ್ಯ, ನೀನು ಇಷ್ಟೊಂದು ಬೇಜವಾಬ್ದಾರಿ, ನಿನಗೆ ಫ್ಯಾಮ್ಲಿ ಎಲ್ಲ ಹೋಗ್ತಾ ಇದ್ವಿ, ಈ ಸಮಯದಲ್ಲಿ ಆರ್ ಟಿ ಒದವರು ಗಾಡಿ ಹಿಡ್ಕೊಂಡಿದ್ದಾರೆ, ಗಾಡಿ ಯಾವ ಡಾಕ್ಯುಮೆಂಟ್ಸು ಸರಿ ಇಲ್ಲ ಅಂತೆ ಅಂತ ಇಲ್ಲಿ ಫೋನ್ ಮಾಡಿ ಶಿವಯ್ಯಗೆ ಬೈತಿರ್ತಾರೆ ಅಜ್ಜಯ್ಯ. ಈ ಕಡೆ ವರು ಐತ್ಲ, ನೀವು ಎಕ್ಸಲೆಂಟ್ ಕೋಚಿಂಗ್ ಸೆಂಟರಲ್ಲಿ ಓದಿರೋದಲ್ವಾ ಅಂತ ಇಲ್ಲಿ ಆರ್ ಟಿ ಒ ಆಫೀಸರ್ನೇ ಇಲ್ಲಿ ವರು ಮಾತಾಡ್ತಾರೆ. ನಂದು ಅದು ಕೋಚಿಂಗ್ ಸೆಂಟರು ಅಂತ ಹೇಳ್ತಾರೆ. ಈ ಕಡೆ ಅಜ್ಜಯ್ಯ ಕೂಡ ಅದ್ರ ಬಗ್ಗೆ ಗಾಬರಿ ಆಗ್ತಾರೆ. ನಾನು ಭಾಸ್ಕರ್ ಸರ್ ಸ್ಟೂಡೆಂಟು ಅಂತ ಹೇಳ್ತಾರೆ. ಈ ಕಡೆ ಅಜ್ಜಯ್ಯ ಕಿವಿ ಕೊಟ್ಟು ಆ ಮಾತನ್ನ ಕೇಳ್ತಿರ್ತಾರೆ. ಈಗ ವರುಣಿಂದ ಗಾಡಿ ರಿಲೀಸ್ ಆಗುತ್ತಾ ಅಥವಾ ಅಜ್ಜಯ್ಯಗೆ ವರು ಕಲ್ತಿದಾರ ಅಂತ ಗೊತ್ತಾಗತ್ತಾ? ಏನಿದು ಟ್ವಿಸ್ಟ್? ನಾಳಿನ ಸಂಚಿಕೆ ತುಂಬ ಅದ್ಭುತವಾಗಿ ಮೂಡಿ ಬರಲಿದೆ. ಇವತ್ತಿನ ಎಪಿಸೋಡ್ ವಿಡಿಯೋ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.